ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಏನಪ್ಪ ಟಾಪಿಕ್ ಅಂದರೆ ತಮ್ಲೈನಲ್ಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಫ್ರೆಂಡ್ಸ್ ನಿಮಗೆಲ್ಲ. ನಾನು ಇದು ಬಂದು ಚಾಕ್ಲೇಟ್ ಶಾಮಂತಿ ಅಂತ, ಅದನ್ನು ನಮ್ಮ ಅಕ್ಕವರು ನನಗೆ ಕೊಟ್ಟಿದ್ದರು ಕೋಸ್ಕೊಡೋಕ್ಕೆ, ದಿಂಡು ಕೋಸ್ಕೊಡೋಕ್ಕೆ. ಅದಕ್ಕೇನೆ ನಾನು ತಗೊಂಡಿದ್ದೀನಿ ನೋಡಿ. ಈ ಥರ ದಿಂಡು ಹೊಲಿಬೇಕಾಗಿತ್ತು, ಅದಕ್ಕೇನೆ ನಾನು ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಒಂದು ದಿಂಡು ಹೊಲಿದೆ. ಇಷ್ಟೇ ಉದ್ದನ ಏನು ಅಂತೆಲ್ಲ ಕೇಳಿದೆ, ಹ್ಞೂ ಅಷ್ಟೇ ಉದ್ದ ಅಂತ ಹೇಳಿದ್ರು. ಇವಾಗ ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ, ದಾರ ಹಾಕ್ಕೊತೀನಿ. ಹಾಕ್ಕೊಂಬಿಟ್ಟು ಸೂಜಿ ಸೂಜಿಗೆ ದಾರ ಹಾಕ್ಕೊಂಬಿಟ್ಟು ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಗಂಟು ಹಾಕ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಯಾವ ಥರ ನಾನು ಕೋಸ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸುತ್ತೂರು ಬರಬೇಕು, ಸುತ್ತು ಒಂದು ರೌಂಡು ಎಷ್ಟು ಬರುತ್ತೋ ಅಷ್ಟು ಹೂವು ಹಾಕ್ಬಿಟ್ಟು ಸೆಂಟ್ರಲ್ಲಿ ಒಂದು ಹೂವು ಬೋಡಿ ಹೂವು ಚುಚ್ಬಿಟ್ಟು ದಿಂಡು ಕೋಸಬೇಕು. ಒಂದೊಂದು ಸ್ಟೆಪ್ಗೂ ಎಳ್ಕೊಬೇಕು, ಎಳ್ಕೊಂಡ್ರೆ ದಿಂಡು ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ನಾನು ಕೋಸ್ಬಿಟ್ಟು ಎಳ್ಕೊತಾ ಇದ್ದೀನಿ, ನೀವು ಆ ಥರನೇ ಕೋಸಿ. ಅಂದರೆ ಫೋಟೋಗಳಿಗೆ ಎಲ್ಲ ಅಲಂಕಾರ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಕೆಆರ್ ಮಾರ್ಕೆಟಲ್ಲೆಲ್ಲ ನಾನು ನಮ್ಮ ಹತ್ರ ತೊಗೊಂಡೆ ಅವರೆಲ್ಲ ತೋಮಲ ಎಲ್ಲ ರೆಡಿ ಮಾಡ್ತಾರೆ ಅವರೆಲ್ಲನೂ. ಆದರೆ ನಮಗೇನು ಕೋಸೋರಿಗೆ ಸಿಗಲ್ಲ, ಅಂದರೆ ಅವ್ರು ಮಾರ್ಕ್ ಮಾರ್ಕೊತಾರಲ್ವ, ಅವ್ರಿಗೆ ಲಾಭ ಸಿಗುತ್ತೆ, ನಮಗೆಲ್ಲನೂ ಸಿಗಲ್ಲ. ಎಷ್ಟು ಕಷ್ಟ ಹಾಕ್ಬಿಟ್ಟು ಬರೋದು ನಾವು. ನಾ ಅಂದರೆ ನಾ ಇದೇ ಫಸ್ಟು ನಾವು ಇದೇ ಬಿಸ್ನೆಸ್ ಮಾಡ್ತಾಯಿದ್ದಿದ್ದು, ಆದರೆ ವರ್ಕೌಟ್ ಆಗಿಲ್ಲ ಅಂತೇಳ್ಬಿಟ್ಟು ಇವಾಗ ಸೊಪ್ಪು ವ್ಯಾಪಾರ ಮಾಡ್ತಾಯಿದ್ದೀವಿ ಅಷ್ಟೇನೆ. ನನಗೆಲ್ಲ ಇದು ಚೆನ್ನಾಗೇ ರೂಢಿ ಇದೆ. ನೀವು ಅಷ್ಟೇ ಒಂದು ಸಲ ಎರಡು ಸಲ ನೀವು ಈ ಥರ ಪೋಣಿಸ್ತಾಯಿದ್ರೆ ನಿಮಗೆ ಈಸಿ ಆಗೋಗುತ್ತೆ. ತಿರ್ಗಿ ಕಳ್ಶಕ್ಕೆ ಫೋಟೋಗೆ ಅಲಂಕಾರ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಇದು ನಮ್ಮ ಅಕ್ಕವರು ರಾತ್ರಿ ಹನ್ನೆರಡು ಗಂಟೆಗೆ ಎತ್ಕೊಂಡು ಹೋಗ್ತಾರೆ, ಮಾರಿಕೊಂಡು ಐದು ಗಂಟೆ ಹಂಗೆ ಬರ್ತಾರೆ ಫ್ರೆಂಡ್ಸ್. ಇದನ್ನು ಅಂದರೆ ತುಂಬ ಕಷ್ಟ. ಆದರೆ ನಿದ್ದೆ ಕೆಡಬೇಕು, ನಿದ್ದೆ ಕೆಡಬೇಕು, ನಿದ್ದೆ ಕೆಟ್ಟರೆ ಎಲ್ಲ ಜೀವನ ನಡೆಯೋದು. ಅದಕ್ಕೇನೆ ಈ ಈ ಬಿಸ್ನೆಸ್ ಅವ್ರು ಮಾಡ್ತಾರೆ. ಆಮೇಲೆ ನಾನು ಕೋಸ್ಕೊಡ್ತೀನಿ ಕೊಡಿ ಅಂತ ಹೇಳಿದ್ದೆ, ಆಮೇಲೆ ಅವ್ರು ಕೊಟ್ಟರು. ಆಮೇಲೆ ಇದು ಇಷ್ಟು ಹೂವು ಬಂದ್ಬಿಟ್ಟು ಎಷ್ಟು ದಿಂಡಾಯಿತಪ್ಪ ಅಂದರೆ ಮೂವತ್ತೈದು ದಿಂಡಾಗಿದೆ. ಆಮೇಲೆ ಈ ದಿ ಒಂದು ದಿಂಡಿಗೆ ನನಗೆ ಮೂರು ರೂಪಾಯಿ ಕೊಡ್ತಾರೆ ಅವರು. ನೂರು ದಿಂಡು ಹೊಲ್ಕೊಂಡ್ರೆ ನಾನು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ ಮನೆಯಲ್ಲೇ ಕೂತ್ಕೊಂಡು. ಎಲ್ಲ ಕೆಲಸ ಮಾಡಿ ಒಂದು ಅವರ್ಗೆ ಒಂದು ಐವತ್ತು ದಿಂಡು ಹಾಕ್ಬೋದು ಫ್ರೆಂಡ್ಸ್. ಐವತ್ತು ದಿಂಡು ಚೆನ್ನಾಗಿದ್ದರೆ ಹೂವು ಒಂದು ಐವತ್ತು ದಿಂಡು ಹಾಕ್ಬೋದು ಅಂತ ಹೇಳ್ತೀನಿ. ಅಂದರೆ ಮನೇಲಿ ಯಾಕೆ ಸುಮ್ಮನೆ ಕೂತ್ಕೊಂಬಿಡೋದು ಅಂತ ಹೇಳ್ಬಿಟ್ಟು ನಾನು ತಗೊಂಡಿದ್ದೆ ಈ ಹೂವನ್ನ. ಆಮೇಲೆ ಕೋಸಿದೆ. ನನಗೆ ರೂಢಿ ಇದೆ ಯಾವ ಥರ ಕೋಸಬೇಕು ಏನು ಅಂತ. ಇದೊಂದೇ ಅಲ್ಲ, ಡಿಸೈನ್ ಡಿಸೈನ್ ಎಲ್ಲನೂ ಕೋಸ್ಬೋದು ಫ್ರೆಂಡ್ಸ್. ಅದಕ್ಕೆ ನಿಮಗೂ ನೋಡ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಅದನ್ನೇ ಒಂದು ವೀಡಿಯೋ ಮಾ ಟೈಪ್ ಮಾಡಿ ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀವು ಅಷ್ಟೇ ಬಿಡಿ ಹೂವು ತಗೊಂಬಂದು ಈ ಥರ ದಿಂಡು ಕೋಸ್ಕೊಬೋದು ನೀವೂ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವಾಗ ನೋಡ್ಬೋದು. ನಮ್ಮ ಅಕ್ಕ ಮಗಳು ಬಂದಿದ್ದಾಳೆ. ಅದು ಆ ದಿಂಡೆಲ್ಲನೂ ಕೋಸಿದ್ನಲ್ಲ, ಅದೆಲ್ಲನೂ ಅವಳು ಕಟ್ತಾಯಿದ್ದಾಳೆ. ಐದೈದು ದಿಂಡು ಸಪ್ರೇಟಾಗಿ ಕಟ್ತಾಯಿದ್ದಾಳೆ ಫ್ರೆಂಡ್ಸ್, ಹತ್ತು ದಿಂಡು ಒಂದು ಕುಚ್ಚಿಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನೋಡಿ ಇವಾಗ ಐದು ದಿಂಡು ಆಯ್ತಲ್ವ, ಐದು ದಿಂಡು ಕಟ್ಟಿದ್ದಾಯಿತು. ಇವಾಗ ಐದು ದಿಂಡು ಆಮೇಲೆ ಎರಡು ಸೇರಿಸಿ ಒಂದೇ ಕುಚ್ಚು ಕಟ್ತಾಳೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಇವಾಗ ನೋಡ್ಬೋದು ನಾನು ಕೋಸಿರೋದು. Bye friends.